ಹಲೋ ಹಾಯ್ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ನಿಮ್ಮ ನವೀನ್ ಮಾತಾಡ್ತಿರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈ ಮಾನವ ಅನಾದಿ ಕಾಲದಿಂದ ಕೂಡ ಮೊದಲನೇ ಬಾರಿಗೆ ಪ್ರಕೃತಿಯನ್ನು ಪೂಜಿಸ್ತಾ ಇದ್ದ ಮತ್ತು ಆರಾಧಿಸ್ತಾ ಇದ್ದ. ತದನಂತರ ಮಾನವನ ವಿಕಾಸನವನ್ನು ಗಮನಿಸಿದಾಗ ಮನುಷ್ಯ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ತನಗಿಂತ ಅಧಿಕ ಶಕ್ತಿ ಇರುವುದನ್ನು ಅಥವಾ ಅಧಿಕ ಶಕ್ತಿ ಇರುವ ನಂಬಿಕೆಯನ್ನು ಹೊಂದಿ ತನಗೆ ತೊಂದರೆ ಒದಗದಂತೆ ರಕ್ಷಿಸಲು ಪ್ರಾರ್ಥಿಸಿ ಪ್ರಕೃತಿ ಪೂಜೆಯ ರೂಪವನ್ನೇ ದೇವತಾ ಆರಾಧನೆಯ ಕೇಂದ್ರವಾಗಿಸಿದನು. ಅಂದರೆ ಮನುಷ್ಯನಿಗಿಂತ ಇನ್ನೂ ಒಂದು ಶಕ್ತಿ ಇದೆ ಅಂತ ನಂಬಿ ಈ ಮಾನವ ಪ್ರಕೃತಿಯನ್ನೇ ಪೂಜಿಸ್ತಾ ಬರ್ತಾಯಿದ್ದ. ಮತ್ತು ಮಕ್ಕಳಿಗೆ ರೋಗ ರುಜಿನಗಳು ಕಾಡಿದಾಗ ಮಳೆ ಬೆಳೆಗಳ ವಿಷಯದಲ್ಲಿ ಪ್ರಾಕೃತಿಕ ತೊಂದರೆ ಯಾದಾಗಲೆಲ್ಲ ಪರಿಹಾರವಾಗಿ ಪ್ರಕೃತಿಯನ್ನು ಮಾತೃದೇವತೆಯ ರೂಪದಲ್ಲಿ ಪೂಜಿಸತೊಡಗಿದನು. ನಂತರದಲ್ಲಿ ಅದಕ್ಕೊಂದು ಸಂಕೇತ ಮತ್ತು ಸ್ಥಳ ಸೂಚಿಸಿ ನಿರಾಕಾರದ ಕಲ್ಲನ್ನು ಅದರ ಗುರುತಾಗಿ ಪೂಜಿಸಿದನು, ಪ್ರಾರಂಭಿಸಿದನು. ನಂತರದಲ್ಲಿ ತನ್ನ ಅವಶ್ಯಕತೆ, ಕಲ್ಪನೆ, ನಂಬಿಕೆ ಮತ್ತು ಆರಾಧನೆ ತಕ್ಕನಾಗಿ ಅದಕ್ಕೊಂದು ಮೂರ್ತಿ ಮತ್ತು ವಿಗ್ರಹದ ರೂಪ ಕೊಟ್ಟ ಹಲವಾರು ಸ್ವರೂಪವನ್ನು ನೀಡಿದನು. ಹೀಗೆ ಬೆಳೆದು ಬಂದ ದೇವತಾ ಆರಾಧನೆಯು ನಮ್ಮ ಗ್ರಾಮದಲ್ಲಿಯೂ ಸಹ ಅಸ್ತಿತ್ವವನ್ನು ಪಡೆದಿದ್ದು, ಮಾತೃದೇವತೆಯ ಹೆಸರಿನಲ್ಲಿ ಪೂಜಿಸಲ್ಪಡುವ ದೇವಸ್ಥಾನಗಳು ಕಾಣಬಹುದಾಗಿದೆ. ಅಳಗಂಚಿ ನಮ್ಮ ಊರು ಬಂದ್ಬಿಟ್ಟು. ನಮ್ಮ ಊರಿನಲ್ಲಿ ಸುಮಾರು ಒಂದು 14 ದೇವಸ್ಥಾನಗಳಿವೆ ಅಳಗಂಚಿ ಗ್ರಾಮದಲ್ಲಿ. ಅದರಲ್ಲಿ ಒಂದು ದೇವಸ್ಥಾನ ನಿಮಗೆ ವಿಡಿಯೋ ಮಾಡಾಕಿದ್ದೀನಿ, ಚೌಡೇಶ್ವರಿ ದೇವಸ್ಥಾನ ಅಂತ. ಅದು ಗ್ರಾಮ ದೇವತೆ ಆಗಿರುತ್ತೆ. ಅದರಲ್ಲಿ ಮೊದಲನೇದಾಗಿ ಮಣಿಯಮ್ಮ ದೇವಸ್ಥಾನ, ಮತ್ತು ಸಾಕಮ್ಮ ಗುಡಿ ಅಂತ ದೊಡ್ಡಮ್ಮ ತಾಯಿ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ, ದಂಡಿನ ಮಾರಮ್ಮ ದೇವಸ್ಥಾನ, ಉರ್ಕತ್ತಿ ಮಾರಮ್ಮ ದೇವಸ್ಥಾನ, ಮತ್ತು ಪಾರ್ವತಿ ದೇವಸ್ಥಾನ, ಮಾಸ್ತಮ್ಮ ದೇವಸ್ಥಾನ, ಹಟ್ಟಿ ಮಾರಮ್ಮ ದೇವಸ್ಥಾನ, ಮತ್ತು ಮಣಿಯಮ್ಮ ದೇವಸ್ಥಾನ, ಚಿಕ್ಕಮ್ಮ ತಾಯಿ ದೇವಸ್ಥಾನ, ಸಂಗಮೇಶ್ವರ ದೇವಸ್ಥಾನ, ಮಹಾಲಿಂಗೇಶ್ವರ ದೇವಸ್ಥಾನ, ರವಳೇಶ್ವರ ದೇವಸ್ಥಾನ, ಇದರಲ್ಲಿ ಯಾವುದೇ ಥರದ ಶಾಸನ ಆಗಲಿ ದಾಖಲೆಗಳು ಇರುವುದಿಲ್ಲ. ಯಾರು ಕಟ್ಟಿಸಿದ್ದು, ಆವಾಗ ಯಾರು ಮಾಡಿದ್ದು ಅನ್ನೋದು ಯಾವುದೇ ಥರದ ದಾಖಲೆ ಅಥವಾ ಶಾಸನ ಇರೋದು ಮಹಾಲಿಂಗೇಶ್ವರ ಗುಡಿ ಮುಂಭಾಗ ಒಂದು ಶಾಸನ ಇದೆ. ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತೇನೆ. ಅದೊಂದು ದೇವಸ್ಥಾನದಲ್ಲಿ ಮಾತ್ರ ಶಾಸನ ಇದ್ದಿದ್ದು. ಅದು ಬಿಟ್ಟರೆ ಯಾವ ದೇವಸ್ಥಾನದಲ್ಲೂ ಕೂಡ ಯಾವುದೇ ಥರದ ದಾಖಲೆ ಆಗಲಿ ಯಾವುದೇ ಇರಲಿಲ್ಲ. ಇದೇ ಥರ ಬಂದು ಮಾನವ ಮೊದಲು ಪ್ರಕೃತಿಯನ್ನು ಪೂಜಿಸ್ತಾ ಇದ್ದ. ತದನಂತರ ಅದಕ್ಕೊಂದು ರೂಪ ಆಕಾರ ಕೊಟ್ಟು ಮಾತೃದೇವತಾ ಅಂತ ಹೆಸರಿಟ್ಟು ಅದಕ್ಕೆ ಕಲ್ಲಿನ ಮೂರ್ತಿ ಇಟ್ಟು ಅದಕ್ಕೆ ಹೆಸರನ್ನು ಕೊಟ್ಟು ಮಕ್ಕಳಿಗೆ ಯಾವುದೇ ಥರದ ರೋಗ ಮತ್ತು ಯಾವುದೇ ಇದಾದರೂ ಕೂಡ ಅಲ್ಲಿಗೆ ಪೂಜೆ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ, ಮಕ್ಕಳು ಗುಣಮುಖರಾಗ್ತಾರೆ ಅನ್ನೋ ನಂಬಿಕೆಯಿಂದ ಅದನ್ನು ಅನಾದಿ ಕಾಲದಿಂದ ಕೂಡ ಈ ಥರ ಬೆಳೆದು ಬಂದು ಇವಾಗ ಎಲ್ಲರೂ ಕೂಡ ಮೂರ್ತಿ ಪೂಜೆಯನ್ನು ಮಾಡ್ತಾಯಿದ್ದಾರೆ. ಅದು ಯಾವುದೇ ಥರದ ಮೂಢನಂಬಿಕೆ ಅಲ್ಲ. ಈಗ ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬೋದಿಲ್ಲ. ಅದರಲ್ಲಿ ಕೆಲವರು ಅದನ್ನೇ ಬಂಡವಾಳ ಮಾಡಿಕೊಂಡು ಅದನ್ನೇ ಒಂದು ದೊಡ್ಡ ದಂಧೆಯಾಗಿ ಮಾಡ್ತಾ ಇದ್ದಾರೆ ಇವಾಗ. ಅಂದರೆ ಎಲ್ಲರೂ ಅಲ್ಲ, ಕೆಲವರು ಮಾತ್ರ. ಕೆಲವರು ಅದನ್ನೇ ಒಂದು ದಂಧೆಯಾಗಿ ಆ ಪೂಜೆಗಿಷ್ಟು, ಈ ಪೂಜೆಗಿಷ್ಟು, ಆ ಹೋಮ ಮಾಡಿಸ್ರೆ.